ಹಾಯ್ ಫ್ರೆಂಡ್ಸ್, ಯಾರ ಮನೇಲಿ ಒಗ್ಗರಣೆ ಪೀಸ್ನ ಎತ್ಕೊಡಿ ಅಂತ ಕೇಳ್ತಾರೋ ಅವರು ಈ ಥರ ಮಾಡಿಕೊಡಿ, ತುಂಬ ಚೆನ್ನಾಗಿರ್ತದೆ. ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಟ್ಟಿದ್ದೀನಿ, ಹಸಿರು ಮೆಣಸಿಕಾಯಿನ ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿರ್ತದೆ, ಮಾಡಿಕೊಡಿ. ಈರುಳ್ಳಿ ಹಾಕ್ತಾಯಿದ್ದೀನಿ, ಟೊಮೊಟೊ ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಒಗ್ಗರಣೆ ಹಾಕಿರ್ತೀವಲ್ಲ ಮಟನ್ ಚಿಕನ್, ಅದನ್ನು ಎತ್ಕೊಳ್ಳಿ. ಎಲ್ಲ ಫ್ರೈ ಆದಮೇಲೆ ಆ ಪೀಸನ್ನ ಅದಕ್ಕೆ ಹಾಕಿ ಅದನ್ನು ಫ್ರೈ ಮಾಡಿ. ಸಾಲ್ಟ್ ಏನು ಹಾಕಬೇಡಿ, ಸಾಲ್ಟ್ ಅದಕ್ಕೆ ಹಾಕಿರ್ತೀವಲ್ಲ ಅದರಿಂದ. ಸಾಂಬಾರು ಸೊಪ್ಪು ಹಾಕಿ ಫ್ರೈ ಆದಮೇಲೆ ಎತ್ಕೊಳ್ಳಿ. ಈ ಥರ ಮಾಡಿಕೊಡಿ, ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಏನು ಸಖತ್ತಾಗಿರುತ್ತೆ ಅಂದರೆ ಬಾಯಲ್ಲಿ ನೀರು ಹಂಗೆ ಬರ್ತದೆ. ಆಹಾ, ಸೂಪರ್ ಅಂದರೆ ಸೂಪರು. ಯಾರೆಲ್ಲ ಒಗ್ಗರಣೆ ಪೀಸ್ ತಿನ್ನಬೇಕು ಅಂತ ಇಷ್ಟಪಡ್ತೀರೋ ಅವರೆಲ್ಲ ಈ ಥರ ಮಾಡ್ಕೊಂಡು ತಿನ್ನಿ, ಸೂಪರಾಗಿರ್ತದೆ.